ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಹೊಸ ವರ್ಷದ ಹೊಸ ಮೊದಲ ಹಬ್ಬ ಅಂತ ಹೇಳಿದ್ರೆ ಅದು makara Sankranthi. ಯಾಕಂದ್ರೆ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಸಂದರ್ಭವನ್ನ makara Sankranthi ಅಂತ ಕರೀತಾರೆ. ಈ ಒಂದು ಸಂಚಾರದ ಸಮಯ, ಸೂರ್ಯನ ಸಂಚಾರದ ಸಮಯ ಏನಿರುತ್ತೋ ಇದರಿಂದ ಬೇರೆ ಬೇರೆ ರಾಶಿಗಳ ಮೇಲೆ, ನಕ್ಷತ್ರಗಳ ಮೇಲೆ ಕೆಲವೊಂದು ಪ್ರಭಾವ ಆಗುತ್ತೆ, ಬದಲಾವಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ್ಯಾವ ರಾಶಿಯವರಿಗೆ ಬ್ಯಾಡ್ ಟೈಮ್ ಇದೆ, ಗುಡ್ ಟೈಮ್ ಇದೆ, ಜೊತೆಗೆ ಈ makara Sankranthi ಈ ಸಲ ಯಾವ ರೀತಿಯಾದಂಥ ಫಲಗಳನ್ನ ಕೊಡುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು ಆಗಿರುವಂತ, ಜೊತೆಗೆ ಪ್ರತ್ಯಂಗಿರಾ ದೇವಿಯ ಆರಾಧಕರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, makara Sankranthi ಪ್ರತಿ ವರ್ಷನೂ ಬರುತ್ತೆ, ಅದರಲ್ಲಿ ಏನ್ ವಿಶೇಷತೆ ಇದೆ ಅಂತ ಕೆಲವ್ರು ಕೇಳ್ಬೋದು. ಆದ್ರೆ ಪ್ರತಿಯೊಂದು ದಿನವೂ ಒಂದೊಂದು ರೀತಿಯ ವಿಶೇಷತೆ ಪಡೆದುಕೊಳ್ಳುತ್ತೆ ಅಂದ್ರೆ ಹಬ್ಬದ ವಿಚಾರಕ್ಕೆ ಬಂದ್ರೆ ಇನ್ನಷ್ಟು ವಿಶೇಷತೆ ಅಂತ ಹೇಳ್ಬೇಕಾಗತ್ತೆ.
ಹೌದು
ಈ ಸಂಕ್ರಾಂತಿ ಅಂತಂದ್ರೆ ಒಂದೊಂದು ಕಡೆ ಒಂದೊಂದು ರೀತಿ ಆಚರಣೆ ಇದೆ. ನಾವಾಗ್ಲೇ ಮಾತನಾಡ್ಕೊಳ್ತಾ ಇದ್ವಿ, ನಿಮ್ ಕಡೆ ಹೇಗೆ ನಮ್ ಕಡೆ ಹೇಗೆ ಸಂಕ್ರಾಂತಿ ಹಬ್ಬ ಅಂತ. ಬೇರೆ ಬೇರೆ ಸುಗ್ಗಿ ಹಬ್ಬ ಅಂತ ಅಂತಾರೆ, ಬೋವಿ ಹಬ್ಬ ಅಂತ, ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಕೂಡ ಕರೀತಾರೆ. ಮೊದಲನೇದಾಗಿ ರಾಶಿ ನಕ್ಷತ್ರಗಳ ಮೇಲೆ ಆಗುವಂತ ಎಫೆಕ್ಟ್ ಬಗ್ಗೆ ಮಾತಾಡೋಣ. ಮೊದಲಿಗೆ ಮಾತಾಡೋದಾದ್ರೆ ಸಂಕ್ರಾಂತಿ ಹಬ್ಬದ ವಿಶೇಷ, ಈ ವರ್ಷದ ಸಂಕ್ರಾಂತಿ ಫಲ ಹೇಗಿದೆ ಅಂತ ಹೇಳ್ಬೋದಾ?
ನೋಡಿ, ಸಾಮಾನ್ಯವಾಗಿ ಈ ಸಂಕ್ರಾಂತಿ ಅಂತ ಹೇಳಿದ ತಕ್ಷಣ ಸಂಕ್ರಮಣಗಳು ಅಂತ ಹೇಳ್ತೀವಿ. ಅಂದರೆ ಒಂದು ರಾಶಿಯಿಂದ ಒಂದು ರಾಶಿ ಏನು ಬದಲಾವಣೆ ಆಗುವಂಥದ್ದು ದಿನ ಇರುತ್ತೆ, ಅದನ್ನು ಸಂಕ್ರಮಣ ಅಂತ ಹೇಳ್ತೀವಿ. ಆದರೆ 6 ತಿಂಗಳಿಗೆ ಒಮ್ಮೆ ಒಂದು ಬದಲಾವಣೆ ಆಗುವಂಥದ್ದು ಇರುತ್ತೆ. ಅಂದರೆ ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತ. ಈ ಧನುರ್ ರಾಶಿಯಿಂದ ಮಕರ ರಾಶಿಗೆ ಯಾವಾಗ ರವಿ ಬದಲಾವಣೆ ಆಗ್ತಾನೋ ಆ ದಿನವನ್ನ ನಾವು ಈ makara Sankranthi ಹಬ್ಬ ಅಂತ ಆಚರಣೆ ಮಾಡುವಂಥದ್ದು ಆಗಿನಿಂದ ಬಂದಂತಹ ಒಂದು ರೂಢಿಯಲ್ಲಿರುತ್ತೆ. ಯಾಕಂತ ಹೇಳಿದ್ರೆ ಈ ಮಕರ ರಾಶಿಯಿಂದ ಏನು ಚಲನೆ ಮಾಡ್ತಾನೋ ಸೂರ್ಯ, ಅದು ಉತ್ತರಾಯಣಕ್ಕೆ ಪ್ರಾರಂಭ ಆಗುವಂಥದ್ದು ಇರುತ್ತೆ. ಉತ್ತರಾಯಣ ಅಂತ ಹೇಳಿದ್ರೆ ಸೂರ್ಯನ ಉತ್ತರದ ದಿಕ್ಕಿನ ಕಡೆ ಸಾಗುವಂಥದ್ದು ಅಂತ ಹೇಳುತ್ತೆ. ಈ ಉತ್ತರಾಯಣದಲ್ಲಿ ನೀವು ಗಮನಿಸಬಹುದು, ಹಗಲುಗಳು ಜಾಸ್ತಿ ಇರುತ್ತೆ, ರಾತ್ರಿಗಳು ಕಡಿಮೆ ಇರುತ್ತೆ. ಈ ದಕ್ಷಿಣಾಯನಕ್ಕೆ ನಾವು ಬಂದಾಗ ಈ ರಾತ್ರಿ ಹೆಚ್ಚಾಗಿರುವಂಥದ್ದು, ಹಗಲು ಕಡಿಮೆ ಆಗುವಂಥದ್ದು ಇರುತ್ತೆ. ಅಂದರೆ ಇಲ್ಲಿ ಈ ಎರಡು ವ್ಯತ್ಯಾಸಗಳನ್ನ ನಾವು ನೋಡಿದಾಗ ಕೆಲವು ಪುರಾಣಗಳಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ದೇವರಿಗೆ ನಮಗೆ ಹೇಗೆ ರಾತ್ರಿ ಹಗಲು ಇರುತ್ತೋ 6 ತಿಂಗಳು ಬೆಳಗ್ಗೆ ಮತ್ತೆ 6 ತಿಂಗಳು ರಾತ್ರಿ ಎನ್ನುವಂಥದ್ದು ಒಂದು ಲೆಕ್ಕಾಚಾರ ಆಗಿರುತ್ತೆ. ಸೊ ಇದನ್ನ ಲೆಕ್ಕಾಚಾರದಲ್ಲಿ ಒಂದು ಪುರಾಣದಲ್ಲಿರುವಂಥದ್ದಾಗಿರುತ್ತೆ. ಈ 2025ರಲ್ಲಿ ಸಂಕ್ರಮಣ ಅಂತ ಹೇಳಿದ್ರೆ ಹಬ್ಬದ ಆಚರಣೆ ಯಥಾ ಪ್ರಕಾರವಾಗಿರುವಂಥದ್ದಿರುತ್ತೆ. ಆದರೆ ಈ ವರ್ಷ ಫಲದಲ್ಲಿ ನಾವು ಬಂದಂಥ ಸಂದರ್ಭದಲ್ಲಿ ಗುರು ಬದಲಾವಣೆ ಮತ್ತೆ Shani ಬದಲಾವಣೆ, ಈ ರೀತಿ ಬದಲಾವಣೆಯಿಂದ ರವಿ ಮಕರ ರಾಶಿಗೆ ಬದಲಾವಣೆ ಆದಾಗ ಆ ರಾಶಿಯಿಂದ ಯಾವ್ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿದ್ದರೆ ಏನೆಲ್ಲ ಫಲಗಳನ್ನು ತೆಗೆದುಕೊಳ್ಬಹುದು ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಆಗಿರುತ್ತೆ. ಆದ್ರಿಂದ ಕೆಲವು ರಾಶಿಗಳಿಗೆ ಶುಭ ಫಲ, ಕೆಲವರಿಗೆ ಅಶುಭ ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ಒಟ್ಟಾರೆ ಹಬ್ಬದ ಆಚರಣೆ ಅಂತ ಹೇಳಿದ್ರೆ ವರ್ಷದ ಮೊದಲನೇ ಹಬ್ಬ ಅನ್ನೋದೇ ಈ ಸಂಕ್ರಮಣ ಹಬ್ಬ. ಸೊ ಹಾಗಾಗಿ ಸಂಕ್ರಮಣ, ಸಂಕ್ರಾಂತಿ ಹಬ್ಬ ಅಂತಾನು ಹೇಳುವಂಥದ್ದು ಇರುತ್ತೆ. ಮತ್ತೆ ಕೆಲವು ಹಳ್ಳಿ ಕಡೆ ಸುಗ್ಗಿ ಹಬ್ಬ ಅಂತ ಹೇಳ್ತೀವಿ. ಮತ್ತೆ ಇನ್ನ ಕೆಲವು ಕಡೆಗೆ ಭೋಗಿ ಹಬ್ಬ ಅಂತಾನು ಹೇಳ್ತಾರೆ. ಕೆಲವು ನಮ್ಮ ಪಕ್ಕ ರಾಜ್ಯದವರೆಲ್ಲ ಪೊಂಗಲ್ ಹಬ್ಬ ಅಂತ ಆಚರಣೆ ಮಾಡುವಂಥದ್ದು ಇರುತ್ತೆ. ಇನ್ನು ನಾವು ನಾರ್ತ್ ಕಡೆ ಹೋದ್ರೆ ಒಂದು ಗಾಳಿಪಟೆಯನ್ನ ಹಾರಿಸುವಂಥ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಅವ್ರದ್ದೇ ಆದಂಥದ್ದು ಒಂದು ವಿಧಿವಿಧಾನದಲ್ಲಿ ಆಚರಣೆ ಮಾಡುವಂಥದ್ದು ಇರುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಆಚರಣೆ ಅಂತ ಹೇಳಿದ್ರೆ ಇಲ್ಲಿ ಹಸುಗಳಿಗೆ ಬಹಳಷ್ಟು ಆ ಒಂದು ಪ್ರಾಧಾನ್ಯತೆ ಕೊಡುವಂಥದ್ದಿರುತ್ತೆ. ಮತ್ತೆ ಬೆಳೆದಂಥ ದವಸ ಧಾನ್ಯಗಳಿಗೆ ಹೆಚ್ಚು ನಾವು ಪ್ರಾಧಾನ್ಯತೆಯನ್ನು ಕೊಟ್ಟು ನಾವು ಪೂಜೆಯನ್ನು ಸಲ್ಲಿಸುವಂಥದ್ದಿರುತ್ತೆ. ಸೊ ಹಾಗಾಗಿ ಇಲ್ಲಿ ಸುಗ್ಗಿ ಹಬ್ಬ ಅಂದಿದ ತಕ್ಷಣನೇ ಒಂದು ಬೆಳೆದಂತಹ ದವಸ ಧಾನ್ಯಗಳು ಏನಿರುತ್ತೆ ಅದಕ್ಕೆ ಅಲಂಕಾರ ಮಾಡಿ ಅದು ಪೂಜೆ ಮಾಡಿ ಸಂಜೆ ವೇಳೆ ಅಷ್ಟೊತ್ತಿಗೆಲ್ಲ ಮನೆಗೆ ತೆಗೆದುಕೊಂಡು ಬರುವಂಥದ್ದು ಒಂದು ಇದರಲ್ಲಿ ಇರುವಂಥದ್ದಿದೆ. ಮತ್ತೆ ಅದರ ಜೊತೆಗೆ ಆ ಹಸುಗಳನ್ನ ಕಿಚ್ಚಾಯಿಸುವಂಥದ್ದು. ಸೊ ಇದು ಎಲ್ಲ ವಿಭಿನ್ನವಾದಂತಹದ್ದು ರೀತಿಯಲ್ಲಿರುತ್ತೆ. ಯಾಕಂದ್ರೆ ಹಸುಗಳಿಗೆ ಒಳ್ಳೆ ಅಲಂಕಾರವನ್ನು ಮಾಡಿ ಬಣ್ಣ ಬಣ್ಣಗಳನ್ನ ಹಸುಗಳಿಗೆಲ್ಲ ಬಳೆದು ಕೊಂಬುಗಳಿಗೆಲ್ಲ ಹಸುಗಳಿಗೆ ಕಿಚ್ಚಾಯಿಸುವಂಥದ್ದು ಮಾಡುವಂಥದ್ದು ಇರುತ್ತೆ. ಸೊ ಒಂದು ಸಡಗರವಾದ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದಾಗಿರುತ್ತೆ.
ಅಂದ್ರೆ ಈ ಹಬ್ಬದಲ್ಲಿ ಎಳ್ಳು ಬೆಲ್ಲವನ್ನ ಹಂಚುತ್ತಾರೆ. ಅಂದ್ರೆ ಇದಕ್ಕೇನ್ ಮಹತ್ವ, ಇದಕ್ಕೇನಾದ್ರೂ ಪೌರಾಣಿಕ ಹಿನ್ನೆಲೆ ಇದೆಯಾ? ಯಾಕೆಂದ್ರೆ ಎಳ್ಳು ಬೆಲ್ಲವನ್ನ ಸುತ್ತಮುತ್ತ ಯಾರ್ಯಾರ ಮನೆಯವ್ರು ಇರ್ತಾರೆ ಅವ್ರಿಗೆಲ್ಲ ಹಂಚ್ತಾರೆ ಅಂದ್ರೆ ಅದರಿಂದ ಏನಾದ್ರೂ ಫಲಗಳು ಸಿಗುತ್ತಾ? ಯಾಕೆ ಈ ತರ ಹಂಚೋದು?
ಖಂಡಿತ. ಯಾಕಂತ ಹೇಳಿದ್ರೆ ವರ್ಷದ ಪ್ರಾರಂಭ ಹಬ್ಬ. ಎಳ್ಳು ಮತ್ತೆ ಬೆಲ್ಲವನ್ನು ತಿಂದು ಒಳ್ಳೆ ಮಾತನಾಡುವಂತ, ಅಂದ್ರೆ ನೀವು ಹೊಸ ವರ್ಷದಲ್ಲಿ ನಾವು ಹೇಗೆ ಆಚರಣೆ ಮಾಡ್ತೀವಿ ಹೊಸ ಹಬ್ಬ ಅಂತ ಹೇಳಿದ್ರೆ ಒಳ್ಳೆ ಮಾತಿನಲ್ಲಿ ಒಂದು ಕೆಲಸ ಕಾರ್ಯಗಳು, ಒಳ್ಳೆಯ ಒಂದು ಬಾಂಧವ್ಯತೆ ಬರಲಿ ಅನ್ನುವಂಥದ್ದು ಕುಟುಂಬದ ವಿಚಾರದಲ್ಲಿ ಬರುತ್ತೆ. ಮತ್ತೆ ಅಕ್ಕಪಕ್ಕದಲ್ಲಿನೂ ಸಹ ಎಳ್ಳು ಬೀರುವಂತಹ ಹಬ್ಬ ಅಂತ ಹೇಳ್ತೀವಿ ನಾವು. ಎಳ್ಳು ಬೀರುವಂಥದ್ದು ಅಂತ ಹೇಳಿದ್ರೆ ಅಲ್ಲಿ ನಾವು ಹೆಚ್ಚು ಪ್ರಾಧಾನ್ಯತೆ ಕೊಡೋದು ಎಳ್ಳು ಮತ್ತೆ ಕಪ್ಪು ಎಳ್ಳು ಕೆಲವು ಕಡೆ ಮಿಕ್ಸ್ ಮಾಡಿರ್ತಾರೆ. ಈಗ ಎಲ್ಲ ಬಿಳಿ ಇದನ್ನ ಮಾಡುವಂಥದ್ದು ಇರುತ್ತೆ. ಅದ್ರ ಜೊತೆ ಈಗ ಅಚ್ಚುಗಳು, ಸಕ್ಕರೆ ಅಚ್ಚುಗಳಾಗಬಹುದು ಅಥವಾ ಕಬ್ಬ ಜೊತೆಯಲ್ಲಿ ಕೊಡುವಂಥದ್ದಾಗ್ಬೋದು. ಸೊ ಕೊಟ್ಟು ಸರ್ವ ಯೋಗವನ್ನು ಕೊಡುವಂಥದ್ದು Shani ಆಗಿರ್ತಾನೆ. ಹಾಗಾಗಿ Shani ಯು ಆಯುಷ್ಯನ್ನು ಕೊಡುವಂತಹದ್ದಾಗಿರ್ತಾನೆ. ಹಾಗಾಗಿ ಒಳ್ಳೆ ಮಾತು, ಒಳ್ಳೆ ಮಾರ್ಗದರ್ಶನವನ್ನು ಕೊಡುವಂಥದ್ದಾಗಿರುತ್ತೆ. ಆ ಒಂದು ಕಾರಣದಿಂದ ಎಳ್ಳನ್ನು ಬೀರುವಂಥದ್ದು ಇರುತ್ತೆ. ಸೊ ಅದನ್ನು ಮಾಡುವಂಥದ್ದು ಭಿನ್ನ ರೀತಿಯಲ್ಲಿ ಇರುತ್ತೆ. ದೇವ್ರಿಗೆ ನೈವೇದ್ಯ ಮಾಡುವಂಥದ್ದು, ಮತ್ತೆ ಅದರ ಜೊತೆಗೆ ಪೂಜೆ ಪುನಸ್ಕಾರಗಳಂತ ಬಂದಾಗ ಸೂರ್ಯನ ಆರಾಧನೆ ಬಹಳ ಮುಖ್ಯವಾಗಿರುತ್ತೆ. ವರುಣನ ಪ್ರಾರ್ಥನೆ ಮುಖ್ಯವಾಗಿರುವಂಥದ್ದು ನಾವು ಕಾಣಬಹುದಾಗಿದೆ. ಸೊ ಹಾಗಾಗಿ ಸೂರ್ಯನ ಆರಾಧನೆ ಮಾಡಿ ಎಳ್ಳು ಬೆಲ್ಲವನ್ನ ಒಂದು ದಾನ ಮಾಡುವಂಥದ್ದು. ಕೆಲವೊಂದು ಎಳ್ಳು ಹೇಗೆ ದಾನ ಮಾಡಿದ್ರೆ ಎಲ್ಲಿ ಪಾಪಗಳು ಹೋಗುತ್ತೋ ಇದನ್ನ ಬೀರುವಂಥದ್ದು, ದಾನ ಅನ್ನೋದಕ್ಕಿಂತ ಕೊಡುವಂಥದ್ದು ಅಂತ ಹೇಳುತ್ತೆ. ಮತ್ತೆ ಇನ್ನೊಂದು ಈ ವರ್ಷದಲ್ಲಿ ಬಂದಿರೋದು 2025ರಲ್ಲಿ ಕುಂಭಮೇಳ ಪ್ರಾರಂಭ ಆಗಿರುವಂಥದ್ದು ನಾವು ನೋಡ್ಬೋದು. ಸೊ ಯಾವಾಗಲೂ ಅಷ್ಟೇ 12 ವರ್ಷಕ್ಕೆ ಒಂದ್ಸತಿ ಬರುವಂಥದ್ದು ಇರುತ್ತೆ. ಗಂಗಾ ಸ್ನಾನಕ್ಕೆ ಮಹತ್ವವನ್ನು ಕೊಡುವಂತಹ ದಿನ ಆಗಿರುತ್ತೆ. ಈಗಾಗಲೇ ಗಂಗಾ ಸ್ನಾನವನ್ನ ಅಘೋರಿಗಳಾಗ್ಬೋದು, ಇಲ್ಲ ಸರ್ವೇ ಸಾಮಾನ್ಯವಾಗಿರುವಂಥ ವ್ಯಕ್ತಿಗಳನ್ನು ಹೋಗಿ ಗಂಗಾ ಸ್ನಾನವನ್ನ ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಸ್ನಾನಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು, ದಾನಕ್ಕೆ ಹೆಚ್ಚು ಮಹತ್ವವನ್ನ ಕೊಡುವಂತಹ ಹಬ್ಬ ಆಗಿರುತ್ತೆ.
ಓಕೆ, ಇನ್ನು ಹಬ್ಬದ ವಿಶೇಷತೆಗಳ ಬಗ್ಗೆ ಒಂದಷ್ಟು ಹೇಳಿದ್ರಿ. ಈಗ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರೋದು, ಈ ಸಂಕ್ರಾಂತಿಯ ನಂತರ ನಮ್ ನಮ್ ರಾಶಿಗೆ ಏನಾಗುತ್ತೆ, ಒಳ್ಳೇದಾ ಕೆಡುಕ, ಈ ತರದ ಒಂದಷ್ಟು ಕುತೂಹಲ, ಆತಂಕ ಕೂಡ ಇರುತ್ತೆ.
ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಯಾವ್ಯಾವ ರಾಶಿಯವರಿಗೆ ಬ್ಯಾಡ್ ಟೈಮ್ ಹಾಗೆ ಗುಡ್ ಟೈಮ್ ಅಂತ ಹೇಳೋದಾದ್ರೆ?
ನೋಡಿ, ಸಂಕ್ರಮಣ ಏನಿರುತ್ತೆ ಅದು ಒಂದು ತಿಂಗಳ ಕಾಲ ಅದರ ಪರಿಣಾಮ ಬೀಳುವಂಥದ್ದಿರುತ್ತೆ. ಸಾಮಾನ್ಯವಾಗಿ ವರ್ಷ ಫಲ ಅಂತ ತೆಗೆದುಕೊಂಡಾಗ ಗುರು ಲೆಕ್ಕಾಚಾರದಿಂದ ಒಂದು ವರ್ಷ ತೆಗೆದುಕೊಳ್ಳುವಂಥದ್ದಿರುತ್ತೆ ಫಲಗಳು. ಶನಿದು 2.5 ವರ್ಷ ಫಲ ಇರುತ್ತೆ. ಈ ಸಂಕ್ರಮಣ ಅಂತ ಹೇಳಿದ್ರೆ ಒಂದು ತಿಂಗಳಿಗೊಂದ್ಸತಿ ಬದಲಾವಣೆ ಆಗ್ತಾ ಇರ್ತದೆ. ಧನುರ್ ರಾಶಿಯಿಂದ ಮಕರ ರಾಶಿಗೆ ಬಂದಾಗ 6 ತಿಂಗಳಿಗೊಂದ್ಸತಿ ಬಂದಂಥ ಸಂದರ್ಭದಲ್ಲಿ ಒಂದು ತಿಂಗಳ ಭವಿಷ್ಯದ್ದು ಹೇಗಿರುತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ. ಸೊ ಈಗಾಗಲೇ ನಾವು ಬಹಳ ಜನಕ್ಕೆ ವರ್ಷ ಫಲ ಅಂತ ಬಂದಾಗ ಈ ವರ್ಷ ಪೂರ್ತಿ ಹೇಗೆ ಮದುವೆ ಸಮಾರಂಭಗಳಾಗಬಹುದು ಅಥವಾ ಶುಭ ಕಾರ್ಯಗಳಾಗ್ಬೋದು, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗ್ಬೋದು, ಯಾವ್ಯಾವ ರಾಶಿಗಳಿಗೆ ಏನೇನು ಫಲಗಳು ಅನ್ನುವಂಥದ್ದನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಆದರೆ ಈ ಸಂಕ್ರಮಣದಿಂದ ಬರೋ ಸಂಕ್ರಮಣದವರೆಗೂ ಸಹ ಈ ವರ್ಷ ಫಲ ಹೇಗೆ ಫಲಗಳನ್ನು ಕೊಡುತ್ತೋ ಈ ತಿಂಗಳ ಫಲವನ್ನು ಹೇಗೆ ಇರುತ್ತೆ. ಮತ್ತೆ ಮೊದಲಿಗೆ ಮೇಷರಾಶಿಯವರಿಗೆ ಹೇಗಿರುತ್ತೆ ಅಂತ ಮೊದಲಿಗೆ ನೋಡೋಣ. ನೋಡಿ, ಮೇಷರಾಶಿಯವರಿಗಷ್ಟು ಎಲ್ಲೋ ಒಂದು ಕಡೆ ಈ ಸಂಕ್ರಮಣದಿಂದ ಅಭಿವೃದ್ಧಿನೇ ಹೆಚ್ಚು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಹೆಚ್ಚು ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತೆ ಅದ್ರ ಜೊತೆಗೆ ವಿವಾಹ ಶುಭ ಕಾರ್ಯಗಳು ಅನುಕೂಲ ಆಗುವಂಥದ್ದಿರುತ್ತೆ. ಮತ್ತೆ ಸರ್ಕಾರಿ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ನೀವೇನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರು ಆದಷ್ಟು ಸೂರ್ಯನ ಆರಾಧನೆ, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡುವಂಥದ್ದು ಮಾಡಿದ್ರೆ ಸರ್ಕಾರಿ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ನೋಡಿ, ವೃಷಭ ರಾಶಿಯವರಿಗಂತೂ ಹಣಕಾಸಿನ ವಿಚಾರದಲ್ಲಿ ನೀವೇನಾದರೂ ಸಮಸ್ಯೆ ಎದುರಾಗ್ತಾ ಇದೆಯಾ ಅಥವಾ ಏನಾದರೂ ಸಾಲದ ವಿಚಾರದಲ್ಲಿ ನೀವು ತೊಂದರೆ ಅನುಭವಿಸ್ತಾ ಇದ್ದೀರಾ, ಅಂತಹ ಸಮಸ್ಯೆಯಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಹೆಚ್ಚಿನ ಮಟ್ಟಿಗೆ ಈ ಸಂಕ್ರಮಣ ಅಂತ ಏನಿದೆ, ಸೂರ್ಯ ಬದಲಾವಣೆಯಿಂದ ಅವರಿಗೆ ಹೆಚ್ಚಿನ ಮಟ್ಟಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಮತ್ತೆ ಹೊಸದಾಗಿ ಏನಾದರೂ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೇನು ನೀವು ಈ ಜನವರಿ 15ರ ನಂತರ ನೀವು ಪ್ರಾರಂಭ ಮಾಡಬಹುದು. ಮತ್ತೆ ವರ್ಷಫಲ ಅಂತ ನಾವು ನೋಡಿದಾಗನು ಇಡೀ ವರ್ಷ ನಿಮಗೆ ಉತ್ತಮವಾದಂತಹ ಅಭಿವೃದ್ಧಿನೂ ಕಾಣುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಗುರು ಬದಲಾವಣೆಯಿಂದನೂ ಅನುಕೂಲ ಇರುತ್ತೆ. ಒಟ್ಟಾರೆ ವರ್ಷದ ಪ್ರಾರಂಭದಿಂದ ಹಿಡಿದು 2026 ಮೇ ತನಕ ಬಹಳ ಉತ್ತಮವಾಗಿರುತ್ತೆ.
ಇನ್ನು ಮಿಥುನ ರಾಶಿಯವರಿಗೆ ಸ್ವಲ್ಪ ಎಡವಟ್ಟಾಗುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ಮಿಥುನ ರಾಶಿಗೆ ಜನ್ಮಕ್ಕೆ ಗುರು ಬರ್ತಾನೆ, ಕೆಲಸದ ಒತ್ತಡ ಜಾಸ್ತಿ ಆಗುವಂಥದ್ದು ಇರುತ್ತೆ. ಆದರೆ ಇನ್ನೊಂದು ವಿಚಾರ, ಈ ಸಂಕ್ರಮಣದಿಂದ ಯಾರಿಗಾದ್ರೂ ದುಡ್ಡು ಕೊಟ್ಟರೆ ಬರೋದು ಕಷ್ಟ, ಕೋರ್ಟು ಕಚೇರಿ ಸಮಸ್ಯೆಗಳು ಎದುರಾಗೋ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ. ಮತ್ತೆ ವಾಹನವನ್ನು ಓಡಿಸುವಂಥ ಸಂದರ್ಭದಲ್ಲಿನೂ ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಒಟ್ಟಾರೆ ಖರ್ಚುಗಳು ಜಾಸ್ತಿ ಮಿಥುನ ರಾಶಿಯವರಿಗೆ. ಹಾಗಾಗಿ ಯಾವುದೇ ಬಿಸ್ನೆಸ್ಸು, ವ್ಯವಹಾರ, ಹೂಡಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಯಾವುದು ಕೈ ಹಾಕೋಕ್ಕೂ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ಅಂತ ನಾವು ನೋಡಿದಾಗ ಈ ಸಂಕ್ರಮಣ ಆಗುವಂಥದ್ದು ಏನಿರುತ್ತೆ ಅದರಿಂದ ಹೆಚ್ಚು ಅನುಕೂಲನೇ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ವಿವಾಹ ಕಾರ್ಯಗಳು ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅಥವಾ ಏನಾದರೂ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ರೇನು ನಿವಾರಣೆ ಆಗುವಂಥದ್ದಿರುತ್ತೆ. ಆದರೆ ಸ್ವಲ್ಪ ಆರೋಗ್ಯದ ಮೇಲೆ ಗಮನ ಹರಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅಷ್ಟಮ Shani ಪ್ರಭಾವ ಒಂದು ಇವನ್ನ ಕಾಡುವಂಥದ್ದು ನಾವು ನೋಡಬಹುದಾಗಿದೆ. ಮತ್ತೆ ಅದರ ಜೊತೆಗೆ ಈ ಸಂಕ್ರಾಂತಿ ಹಬ್ಬ ಏನಿದೆ ಅದರಿಂದ ಒಂದು ತಿಂಗಳ ಕಾಲ ಇವ್ರಿಗೆ ಏನಾದರೂ ಶುಭ ಕಾರ್ಯಗಳಾಗುವಂಥ ವಿಚಾರ ಅಥವಾ ಮಾತುಕತೆ ಇಟ್ಕೊಳ್ಳುವಂಥದ್ರಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಆರೋಗ್ಯದ ವಿಚಾರದಲ್ಲಿ ಈಗಾಗಲೇ ತೊಂದರೆಗಳಿದೆ ಅಂತ ಹೇಳಿದ್ರೆ ಸ್ವಲ್ಪ ತೋರಿಸ್ಕೋಬೇಕು, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ವಿಚಾರದಲ್ಲಿ ನಾವು ನೋಡೋಕೋದ್ರೆ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಅಭಿವೃದ್ಧಿ ಕಾಣುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಂಕ್ರಮಣ ಆಗ್ತಾ ಇರುವಂಥದ್ದೇ ಸೂರ್ಯ. ಯಾಕಂತ ಹೇಳಿದ್ರೆ ಉತ್ತರದ ದಿಕ್ಕಿನ ಕಡೆಗೆ ಸಾಗ್ತಾ ಇದ್ದಾನೆ ಸೂರ್ಯ ಅಂತ ಹೇಳ್ತೀವಿ. ಎಲ್ಲ ಕಡೆನೂ ಉತ್ತಮ ಫಲವನ್ನ, ನಿರೀಕ್ಷೆಯನ್ನ ಈ ಸಿಂಹರಾಶಿಯವರು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ನೀವು ಗಮನಿಸಬಹುದು, ಮಕರ ರಾಶಿಗೆ Shani ಮನೆಗೆ ಹೋಗಿ ರವಿ ಬದಲಾವಣೆ ವಿಚಾರದಲ್ಲಿ ನಾವು ನೋಡಿದಾಗ ಇಲ್ಲ ಶತ್ರುಸ್ಥಾನ ಅಂತ ಅನ್ಕೋಬಹುದು. ಆದರೆ ಉತ್ತರಕ್ಕೆ ಸಾಗುವಂಥದ್ದು ಅದು ಉತ್ತಮವಾದಂಥ ಫಲ ಪ್ರಾಪ್ತಿಯಾಗುವಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ, ವಿವಾಹ ಶುಭ ಕಾರ್ಯಗಳಾಗುವಂಥದ್ದಿರುತ್ತೆ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಹೆಚ್ಚು ಅನುಕೂಲ ಆಗುತ್ತೆ. ಆದರೆ ಇದಕ್ಕಿಂತ ಪ್ರಮುಖವಾಗಿರೋದಂತ ಹೇಳಿದ್ರೆ ಆರೋಗ್ಯ. ಆರೋಗ್ಯ ಉತ್ತಮವಾದಂಥದ್ದು ಇರುತ್ತೆ. ಏನಾದರೂ ಆರೋಗ್ಯದಲ್ಲಿ ಹೆಚ್ಚು ಸಮಸ್ಯೆಗಳಿದ್ರೆ ನಿಮ್ಗೆ ನೋಡಿ ಹೆಚ್ಚು ಆರೋಗ್ಯದ ವಿಚಾರದಲ್ಲಿ ಚೇತರಿಕೆ ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಸ್ವಲ್ಪ ಋಣ ರೋಗದ ಬಾಧೆ ಕಾಣುವಂಥದ್ದಿರುತ್ತೆ. ಯಾರಿಗಾದರೂ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುವಂಥದ್ದಿರುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಬದಲಾವಣೆ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಾಗಲಿ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಕೊಡೋದು ತೆಗೆದುಕೊಳ್ಳುವಂಥದ್ದು ಯಾವುದೇ ಕಾರಣಕ್ಕೂ ಮಾಡೋಕ್ಕೂ ಹೋಗಬೇಡಿ. ಅದರಿಂದ ಹೆಚ್ಚು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ತುಲಾರಾಶಿಯವ್ರಿಗಂತೂ ಅದ್ಭುತವಾದಂಥ ಒಂದು ಫಲಗಳನ್ನು ಕೊಡುವಂಥದ್ದು ಇರುತ್ತೆ. ನಾವು ತುಲಾರಾಶಿಗೆ ಮೇ ತಿಂಗಳವರೆಗೂ ಗುರುಬಲ ಇಲ್ಲ ಅಂತ ಹೇಳಿದ್ದೆ. ಆದರೆ ಈ ಸಂಕ್ರಮಣದಿಂದ ಈ ತುಲಾರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಅಂತೂ ಬಹಳ ಏಳ್ ಮಾಡಿಸಿದಂತಹದ್ದು ಅಂತ ಹೇಳ್ಬಹುದು. ಈಗಾಗಲೇ ಎಕ್ಸಾಮ್ಸ್ಗಳು ಪ್ರಾರಂಭ ಆಗಿದೆ, ಅಥವಾ ಈಗ ಒಂದು ವಿದ್ಯಾರ್ಥಿಗಳ ವಿಚಾರದಲ್ಲಿ ಯಾವುದಾದ್ರೂ ಕೆಲವೊಂದೆಲ್ಲ ಹೈಯರ್ ಎಜುಕೇಶನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ವಿದೇಶಕ್ಕೆ ಹೋಗಿ ಓದಬೇಕು ಅನ್ನುವಂಥ ಪ್ರಯತ್ನದಲ್ಲಿರುವಂಥವ್ರಿಗಂತೂ ನೀವೇನಾದರೂ ಪ್ರಯತ್ನ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತೆ ಅದರ ಜೊತೆಗೆ ವಿವಾಹ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಮಾತುಕತೆ ಮಾಡ್ತಾ ಇದ್ದೀರಾ ಅಥವಾ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೇನು ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಇನ್ನು ಖಾಸಗಿ ಕೆಲಸದಲ್ಲಿರುವಂಥವ್ರಿಗಂತೂ ಪ್ರಮೋಷನ್ ಸಿಗೋದು ಗ್ಯಾರಂಟಿ. ಯಾಕಂತ ಹೇಳಿದ್ರೆ ತುಲಾರಾಶಿಯವರಿಗೆ ಅದ್ಭುತವಾದಂಥ ದಿನಗಳನ್ನು ನೋಡಬಹುದಾಗಿದೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು, ಕೈ ಕೊಡುವಂಥದ್ದಿರುತ್ತೆ. ಮತ್ತೆ ಅದರ ಜೊತೆಗೆ ಆರೋಗ್ಯ ಅಂತ ಹೇಳಿದ ತಕ್ಷಣ ಹೆಚ್ಚಿನ ಮಟ್ಟಿಗೆ ಶೀತಕ್ಕೆ ಸಂಬಂಧಪಟ್ಟಂಥದ್ದು, ಮತ್ತೆ ಅದರ ಜೊತೆಗೆ ತಲೆನೋವು ಇಂತಹದ್ದು ಹೆಚ್ಚು ತಿಂಗಳ ಪೂರ್ತಿ ಕಾಡಿಸುವಂಥ ಸಾಧ್ಯತೆ ಇರುತ್ತೆ. ಮತ್ತೆ ತಾಯಿ ಮಗ ಅಥವಾ ಮಗಳ ಜೊತೆ ಬಾಂಧವ್ಯತೆ ಕೆಡುವಂಥದ್ದಿರುತ್ತೆ. ಸ್ವಲ್ಪ ಅಸಭ್ಯ ವರ್ತನೆ, ಮತ್ತೆ ಏನಾದರೂ ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಿರಿಕಿರಿ ಮಾಡ್ಕೊಳ್ಳುವಂಥದ್ದು ಮನೆಯಲ್ಲಿ ಮಕ್ಕಳು ಇದ್ರೆ, ಸೊ ಈ ಥರ ಪ್ರಾಬ್ಲಮ್ ಆಗುತ್ತೆ. ಮಾನಸಿಕ ಖಿನ್ನತೆಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಈ ತಿಂಗಳು ಪೂರ್ತಿ ಬಹಳ ಹುಷಾರಾಗಿರ್ಬೇಕಾಗುತ್ತೆ. ಆದರೆ ಒಂದು ಒಳ್ಳೆಯ ಫಲಗಳು ಕೊಡೋದು ಅಂತ ಹೇಳಿದ್ರೆ ಇವರಿಗೆ ಕೆಲಸದ ವಿಚಾರಕ್ಕೆ ಏನಾದರೂ ಬದಲಾವಣೆ ಮಾಡ್ಕೊತಾ ಇದ್ದೀರಾ ಅಂದ್ರೆ ಖಂಡಿತ ನಿಮ್ಗೆ ಉತ್ತಮವಾಗಿ ಅಭಿವೃದ್ಧಿ ಆಗುತ್ತೆ. ಮತ್ತೆ ಎರಡನೇದು ಏನಾಗುತ್ತೆ ಅಂತ ಹೇಳಿದ್ರೆ ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಆಗುತ್ತೆ. ಇನ್ನು ಧನುರ್ ರಾಶಿಯವರಿಗಂತೂ ದುಡ್ಡಿನ ಸುರಿಮಳೆ ಅಂತ ಹೇಳ್ಬೋದು. ಯಾಕಂದ್ರೆ ಹಣಕಾಸಿನ ವಿಚಾರದಲ್ಲಿ ಈಗಾಗಲೇ ತೊಂದರೆಗಳು ಸಮಸ್ಯೆಗಳು ಇದ್ರೆ ಖಂಡಿತ ಪರಿಹಾರ ಸಿಗುವಂಥದ್ದಿರುತ್ತೆ. ಹಾಗಾಗಿ ಹಣದ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಏನಾದರೂ ಲೋನು, ಮನೆ ಕಟ್ಟುವಂಥ ವಿಚಾರಕ್ಕೆ ಏನಾದರೂ ಪ್ರಯತ್ನ ಮಾಡ್ತಿದ್ದೀರಾ ಅಂದ್ರೆ ಖಂಡಿತ ಮಾಡಿ, ಅದರಲ್ಲಿ ಉತ್ತಮವಾದಂಥ ಅಭಿವೃದ್ಧಿಯನ್ನ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಸಂಕ್ರಮಣ, ಮಕರ ಸಂಕ್ರಮಣ ಅಂತ ಹೇಳ್ತಾನೆ ಹೇಳ್ಬಹುದು. ರವಿ ಬರೋದ್ರಿಂದ ಉತ್ತಮವಾದಂಥ ಆರೋಗ್ಯವನ್ನ ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಆರೋಗ್ಯನ ಮೇನು ನಮಗೆ ಬೇಕಾಗಿರುವಂಥದ್ದು. ಆರೋಗ್ಯ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬರುವಂಥದ್ದಿಲ್ಲ. ಆದರೆ ಕೆಲಸ ಹೆಚ್ಚಾಗಿರುತ್ತೆ, ಹಣನೂ ಹಾಗೇನೆ ಬರ್ತಾ ಇರುತ್ತೆ ಅಂತಲೂ ಹೇಳಬಹುದು. ಒಟ್ಟಾರೆ ಕೆಲಸದ ವಿಚಾರದಲ್ಲಿ ಉತ್ತಮವಾಗಿರುತ್ತೆ. ವಿವಾಹ ಶುಭ ಕಾರ್ಯಗಳು ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥದ್ದಿರುತ್ತೆ. ಈ ಮಕರ ರಾಶಿಯವರಿಗೆ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ ಈ ವರ್ಷ 2025 ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ನೀವೇನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಕೆಲಸದ ವಿಚಾರದಲ್ಲಿ ಅಂತ ಹೇಳಿದ್ರೆ ಈ ತಿಂಗಳು ಏನಿದೆ ಸಂಕ್ರಮಣದಿಂದ ಒಂದು ತಿಂಗಳ ಕಾಲ ನಿಮಗೆ ಅನುಕೂಲ ಆಗುವಂಥದ್ದು ಇರುತ್ತೆ. ಅಥವಾ ವಿದೇಶದಲ್ಲಿ ಏನಾದರೂ ನೀವು ಈಗಾಗಲೇ ಇದ್ದೀರಾ ಅಂತ ಹೇಳಿದ್ರೆ, ಕೆಲಸ ಹುಡುಕಾಟದಲ್ಲಿದ್ದೀರಾ ಅಂತ ಹೇಳಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ಒಟ್ಟಾರೆ ವಿದೇಶ ಯಾವುದೇ ದೇಶ ಆಗ್ಬೋದು, ಅಬ್ರಾಡ್ ಬೇರೆ ಬೇರೆ ದೇಶಗಳಲ್ಲಿ ಯಾವುದೇ ವಾಸವಾಗಿದ್ರೇನೋ ಅವರಿಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಹಣ ಕಳ್ಕೊಳ್ಳುವಂಥದ್ದಿರುತ್ತೆ. ಇಲ್ಲಿಯವರೆಗೂ ಮಾರ್ಚ್ 29ನೇ ತಾರೀಕುವರೆಗೂ ಸ್ವಲ್ಪ ಬಹಳ ಹುಷಾರಾಗಿರ್ಬೇಕು. ಗಾಡಿಗಳಲ್ಲಿ ಓಡಿಸುವಾಗ ಹುಷಾರಾಗಿರ್ಬೇಕು. ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯವಹಾರವನ್ನ ಏನಾದರೂ ಇಟ್ಕೊಂಡಿದ್ರೆ ಅಂಥವ್ರು ಲಾಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಪೆಟ್ರೋಲಿಯಂ ಇಂತಹದ್ದು ಏನಾದರೂ ಕೆಲಸ ಬಿಸ್ನೆಸ್ಸಲ್ಲಿ ವ್ಯವಹಾರ ಮಾಡುವಂಥವ್ರು ಒಟ್ಟಾರೆ ಬಿಸ್ನೆಸ್ಗೆ ಹೊಡೆತ ಬೀಳುವಂಥ ಸಾಧ್ಯತೆ ಇರುತ್ತೆ. ಅಥವಾ ಯಾರಿಗಾನ ದುಡ್ಡು ಕೊಟ್ಟು ಮೋಸ ಹೋಗುವಂಥದ್ದು, ಈಗ ಎಲ್ಲ ನಾವು ನೋಡ್ತಾ ಇದೀವಿ ಆನ್ಲೈನ್ ಎಲ್ಲ ದುಡ್ಡು ಕಳ್ಕೊಳ್ಳುವಂಥದ್ದು, ಅಥವಾ ಭೂಮಿಗೆ ಬಂಡವಾಳ ಹಾಕಿ ಲಾಸ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಬಹಳ ಎಚ್ಚರಿಕೆ, ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ ಅಷ್ಟು ನಿಮಗೆ ಉತ್ತಮವಾದಂಥ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಂತನ ಅನುಗ್ರಹದಿಂದ ಫಲ ಕೊಡುತ್ತೆ. ಹಾಗಾಗಿ ಒಟ್ಟಾರೆ ವರ್ಷ ಪೂರ್ತಿ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ತಿಂಗಳ ಕಾಲ ಈ ಕುಂಭರಾಶಿಯರು ಬಹಳ ಎಚ್ಚರಿಕೆ ಇರಬೇಕು. ನಂತರ ಬರುವಂಥ ದಿನಗಳು ಏನಿರುತ್ತೆ ಬಹಳ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ Shani ಬದಲಾವಣೆಯಿಂದ ಇವ್ರಿಗೆ ಪ್ಲಸ್ ಪಾಯಿಂಟು, ಮತ್ತೆ ಗುರು ಪಂಚಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ಅದರಿಂದನೂ ಉತ್ತಮವಾದಂಥದ್ದು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮೀನರಾಶಿ, ಮೀನರಾಶಿಯವ್ರಿಗಂತೂ ಬಹಳ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಮೀನರಾಶಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣುವಂಥದ್ದಿರುತ್ತೆ. ಆದರೆ ವಿವಾಹ ಶುಭ ಕಾರ್ಯಗಳಿಗೆ ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ಈಗಾಗಲೇ ಮದುವೆಗೆ ಸೆಟ್ಟಾಗಿದ್ರೇನು ಏನೋ ಕಾರಣಾಂತರದಿಂದ ಮುಂದಕ್ಕೆ ಹೋಗಬಹುದು, ಅಥವಾ ಮುರಿದು ಬೀಳಬಹುದು, ಅಥವಾ ದಂಪತಿಗಳ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೆ ಕೆಲಸದ ವಿಚಾರದಲ್ಲಿ ಅನುಕೂಲ ಅಂತಲೂ ಹೇಳ್ಬಹುದು. ಮತ್ತೆ ಭೂಮಿ ವಿಚಾರದಲ್ಲಿ ಏನಾದರೂ ಮನೆ ಕಟ್ಟುವಂಥದ್ದು ಏನಾದರೂ ಪ್ರಯತ್ನದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಅವ್ರಿಗೂ ಸಹ ಹೆಚ್ಚು ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದಾಗಿತ್ತು ಸಂಕ್ರಮಣದ ಭವಿಷ್ಯ.